Hi friends, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಇಂಡೋನೇಷ್ಯಾ ಈ ದೇಶದ ಹೆಸರು ಕೇಳಿದ ಕೂಡಲೇ ನಮ್ಮೆಲ್ಲರ ಮನಸ್ಸಿನಲ್ಲಿ ಒಂದು ಮುಸ್ಲಿಂ ರಾಷ್ಟ್ರದ ಕಲ್ಪನೆ ಮೂಡಬಹುದು. ಆದರೆ ಹಲವು ಶತಮಾನಗಳ ಹಿಂದೆ ಇಂಡೋನೇಷ್ಯಾ ಹಿಂದೂ ಮತ್ತು ಬೌದ್ಧ ಧರ್ಮಗಳ ಪ್ರಭಾವದಲ್ಲಿತ್ತು, ಭಾರತದ ಸಂಸ್ಕೃತಿಯನ್ನು ಅಳವಡಿಸಿಕೊಂಡಿತ್ತು ಅಂದರೆ ನಾವೆಲ್ಲರೂ ಕೂಡ ನಂಬಲೇಬೇಕು. ಹಾಗಿದ್ರೆ ಅಂದಿನ ಹಿಂದೂ ರಾಷ್ಟ್ರ ಇಂಡೋನೇಷ್ಯಾ ಇಂದು ಹೇಗೆ ಒಂದು ಮುಸ್ಲಿಂ ಬಹುಸಂಖ್ಯಾತ ದೇಶವಾಗಿ ಬದಲಾಯಿತು? ಯಾವ ಕಾರಣಗಳು ಈ ಪರಿವರ್ತನೆಗೆ ಕಾರಣವಾದವು? ಭಾರತದ ರಾಮಾಯಣ ಮಹಾಭಾರತದ ಕತೆಗಳನ್ನು ಇಂದಿಗೂ ಕೂಡ ಇಂಡೋನೇಷ್ಯಾ ಹೇಗೆ ಅಳವಡಿಸಿಕೊಂಡಿದೆ? ಎಲ್ಲವನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಫ್ರೆಂಡ್ಸ್, ಇಂಡೋನೇಷ್ಯಾದಲ್ಲಿ ಇಸ್ಲಾಂ ಧರ್ಮದ ಆಗಮನಕ್ಕೂ ಮೊದಲು ಅಲ್ಲಿ ಹಿಂದೂ ಮತ್ತು ಬೌದ್ಧ ಧರ್ಮಗಳು ಪ್ರಬಲವಾಗಿದ್ವು. ಈ ಧರ್ಮಗಳು ಇಂಡೋನೇಷ್ಯಾದ ಸಂಸ್ಕೃತಿ, ಕಲೆ, ರಾಜಕೀಯ ಮತ್ತು ಸಮಾಜದ ಮೇಲೆ ಆಳವಾದ ಪ್ರಭಾವ ಬೀರಿದ್ವು. ಇಂಡೋನೇಷ್ಯಾದ ಇತಿಹಾಸದಲ್ಲಿ ಶ್ರೀವಿಜಯ ಸಾಮ್ರಾಜ್ಯವು ಒಂದು ಪ್ರಮುಖ ಬೌದ್ಧ ಸಾಮ್ರಾಜ್ಯವಾಗಿತ್ತು. ಇದು ವ್ಯಾಪಾರ ಕೇಂದ್ರವಾಗಿ ಅಭಿವೃದ್ಧಿ ಹೊಂದಿತ್ತು. ಶ್ರೀವಿಜಯವು ಬೌದ್ಧ ಧರ್ಮದ ಪ್ರಮುಖ ಕೇಂದ್ರವಾಗಿತ್ತು. ಭಾರತದಿಂದ ಅನೇಕ ವಿದ್ವಾಂಸರು ಬೌದ್ಧ ಧರ್ಮದ ಕುರಿತು ಅಧ್ಯಯನ ಮಾಡಲು ಇಲ್ಲಿಗೆ ಭೇಟಿ ನೀಡ್ತಿದ್ರು. ಮತ್ತೊಂದು ಪ್ರಮುಖ ಹಿಂದೂ ಬೌದ್ಧ ಸಾಮ್ರಾಜ್ಯವೆಂದರೆ ಮತಂ. ಇದು ಜಾವಾ ದ್ವೀಪದಲ್ಲಿ ನೆಲೆಗೊಂಡಿತ್ತು. ಇಲ್ಲಿ ಪ್ರಬಲವಾಗಿ ಹಿಂದೂ ಮತ್ತು ಬೌದ್ಧ ಧರ್ಮಗಳಿದ್ವು. ಇವರು ಬ್ರಹ್ಮ, ವಿಷ್ಣು ಮತ್ತು ಶಿವನನ್ನ ಪೂಜಿಸ್ತಾ ಇದ್ರು. ಇದು ಬರೋಬುದೂರ್ ಮತ್ತು ಪ್ರಂಬಾನನ್ ಪ್ರಸಿದ್ಧ ದೇವಾಲಯಗಳನ್ನ ನಿರ್ಮಿಸಿತ್ತು. ಬರೋಬುದೂರ್ ವಿಶ್ವದ ಅತಿದೊಡ್ಡ ಬೌದ್ಧ ದೇವಾಲಯವಾಗಿತ್ತು. ಪ್ರಂಬಾನಂದನ್ ಹಿಂದೂ ದೇವಾಲಯಗಳ ಸಂಕೀರ್ಣವಾಗಿದೆ. ಈ ದೇವಾಲಯಗಳು ಹಿಂದೂ ಮತ್ತು ಬೌದ್ಧ ಕಲೆ ಮತ್ತು ವಾಸ್ತುಶಿಲ್ಪದ ವೈಶಿಷ್ಟ್ಯವನ್ನ ಪ್ರತಿಬಿಂಬಿಸುತ್ತವೆ. ಇನ್ನು ಇಂಡೋನೇಷ್ಯಾದ ಇತಿಹಾಸದಲ್ಲಿ ಮಜಾಪಹಿತ್ ಸಾಮ್ರಾಜ್ಯ ಒಂದು ಪ್ರಬಲ ಹಿಂದೂ ಸಾಮ್ರಾಜ್ಯವಾಗಿತ್ತು. ಇದು ಈಗಿನ ಇಂಡೋನೇಷ್ಯಾದ ಬಹುತೇಕ ಪ್ರದೇಶಗಳನ್ನು ನಿಯಂತ್ರಿಸ್ತಾ ಇತ್ತು. ಮಜಾಪಹಿತ್ ಸಾಮ್ರಾಜ್ಯದ ಕಾಲದಲ್ಲಿ ಹಿಂದೂ ಧರ್ಮ ಮತ್ತು ಸಂಸ್ಕೃತಿ ಉತ್ತುಂಗಕ್ಕೇರಿತ್ತು. ಈ ಸಾಮ್ರಾಜ್ಯವು ರಾಮಾಯಣ ಮತ್ತು ಮಹಾಭಾರತದ ಕತೆಗಳನ್ನು ನಾಟಕ, ಕಲೆ ಮತ್ತು ನೃತ್ಯದ ಮೂಲಕ ಜನಪ್ರಿಯಗೊಳಿಸಿತ್ತು. ವಾಸ್ತವವಾಗಿ ಇಂಡೋನೇಷ್ಯಾದಲ್ಲಿ ಇಂದಿಗೂ ಕೂಡ ರಾಮಾಯಣ ಮತ್ತು ಮಹಾಭಾರತದ ಪ್ರಸಂಗಗಳು ಜನಪ್ರಿಯವಾಗಿವೆ. ಹಿಂದೂ ಮತ್ತು ಬೌದ್ಧ ಧರ್ಮಗಳು ಕೇವಲ ರಾಜಕೀಯಕ್ಕೆ ಸೀಮಿತವಾಗಿರಲಿಲ್ಲ. ಅವು ಇಂಡೋನೇಷ್ಯಾದ ಜನರ ದೈನಂದಿನ ಜೀವನ ಮತ್ತು ಕಲೆಯ ಮೇಲೆ ಗಣನೀಯ ಪ್ರಭಾವ ಬೀರಿದ್ವು. ಹಿಂದೂ ಧರ್ಮದ ರಾಮಾಯಣ ಮತ್ತು ಮಹಾಭಾರತದಂತಹ ಮಹಾಕಾವ್ಯಗಳು ಇಂಡೋನೇಷ್ಯಾದ ಕಲೆಯ ಮೇಲೆ ಪ್ರಭಾವ ಬೀರಿದ್ವು. ಇಂಡೋನೇಷ್ಯಾದ ಸಾಂಪ್ರದಾಯಿಕ ನೃತ್ಯಗಳಲ್ಲಿ ರಾಮಾಯಣ ಮತ್ತು ಮಹಾಭಾರತದ ಕತೆಗಳನ್ನು ಕಾಣಬಹುದು. ಇಲ್ಲಿನ ವಾಯಾಂಗ್ ಕುಲಿತ್ ನಾಟಕಗಳು ಕೂಡ ಈ ಮಹಾಕಾವ್ಯಗಳನ್ನು ಆಧರಿಸಿವೆ. ಇನ್ನು ಇಂಡೋನೇಷ್ಯಾದ ಭಾಷೆಯ ಮೇಲೆ ಸಂಸ್ಕೃತದ ಪ್ರಭಾವ ಬಹಳ ಹೆಚ್ಚಿದೆ. ಅನೇಕ ಪದಗಳು ಸಂಸ್ಕೃತದಿಂದ ಬಂದಿವೆ. ಎಕ್ಸಾಂಪಲ್ಗೆ ಭೂಮಿಪುತ್ರ ಅಂದರೆ ಮಣ್ಣಿನ ಮಗ, ಸೂರ್ಯ ಮತ್ತು ಚಂದ್ರ ಈ ರೀತಿಯ ಸಾಕಷ್ಟು ಪದಗಳು, ಅಂದರೆ ಇಂಡೋನೇಷ್ಯಾದ ಪದಗಳು ಸಂಸ್ಕೃತ ಭಾಷೆಯಿಂದ ಬಂದಿವೆ. ಈ ರೀತಿ ಹಿಂದೂ ಮತ್ತು ಬೌದ್ಧ ಧರ್ಮಗಳ ದೇಶವಾಗಿದ್ದ ಇಂಡೋನೇಷ್ಯಾಗೆ ಕ್ರಿಸ್ತಶಕ ಹದಿಮೂರನೇ ಶತಮಾನದ ಆರಂಭದಲ್ಲಿ ಅರಬ್, ಪರ್ಷಿಯಾ ಮತ್ತು ಗುಜರಾತ್ನಿಂದ ಬಂದ ಮುಸ್ಲಿಂ ವ್ಯಾಪಾರಿಗಳು ಇಂಡೋನೇಷ್ಯಾದ ಬಂದರುಗಳಿಗೆ ಆಗಮಿಸಿದ್ರು. ಅಂದಿನಿಂದ ಈ ಪ್ರದೇಶಗಳಲ್ಲಿ ಹಡಗುಯಾನ ಮತ್ತು ವ್ಯಾಪಾರ ಪ್ರಬಲವಾಯಿತು. ಈ ವ್ಯಾಪಾರಿಗಳು ಕೇವಲ ಸರಕುಗಳನ್ನು ವಿನಿಮಯ ಮಾಡಿಕೊಳ್ಳದೆ ಇಸ್ಲಾಂ ಧರ್ಮದ ತತ್ವಗಳನ್ನು ಹಂಚಿಕೊಂಡ್ರು. ಈ ವ್ಯಾಪಾರಿಗಳು ಯಾವುದೇ ಸೇನಾ ಆಕ್ರಮಣಗಳನ್ನು ಮಾಡಲಿಲ್ಲ. ಬದಲಾಗಿ ಅವರು ಸ್ಥಳೀಯ ಜನರೊಂದಿಗೆ ವಿಶ್ವಾಸ ಮತ್ತು ಸೌಹಾರ್ದಯುತ ಸಂಬಂಧಗಳನ್ನು ಬೆಳೆಸಿಕೊಂಡ್ರು. ಅವರ ನಂಬಿಕೆ, ನೈತಿಕತೆ ಮತ್ತು ಸರಳತೆ ಸ್ಥಳೀಯರನ್ನ ಆಕರ್ಷಿಸಿತು. ಕ್ರಮೇಣ ಸ್ಥಳೀಯ ರಾಜಮನೆತನದವರು ಮತ್ತು ಪ್ರಮುಖ ವ್ಯಾಪಾರಿಗಳು ಇಸ್ಲಾಂ ಧರ್ಮವನ್ನು ಸ್ವೀಕರಿಸಲು ಪ್ರಾರಂಭಿಸಿದ್ರು. ಈ ಮತಾಂತರವು ಹೆಚ್ಚಾಗಿ ರಾಜಕೀಯ ಮತ್ತು ಆರ್ಥಿಕ ಕಾರಣಗಳಿಗಾಗಿ ನಡೀತು. ಇಸ್ಲಾಂ ಧರ್ಮಕ್ಕೆ ಮತಾಂತರಗೊಂಡ ರಾಜರು ಪ್ರಾದೇಶಿಕ ವ್ಯಾಪಾರ ಮಾರ್ಗಗಳಲ್ಲಿ ಪ್ರಬಲ ಸ್ಥಾನವನ್ನು ಪಡೆದರು. ಇಸ್ಲಾಂ ಧರ್ಮವನ್ನು ಸ್ವೀಕರಿಸಿದ ನಂತರ ಹೊಸದಾಗಿ ರೂಪುಗೊಂಡ ರಾಜಮನೆತನಗಳು ತಮ್ಮ ಆಡಳಿತದಲ್ಲಿ ಇಸ್ಲಾಮಿಕ್ ನ್ಯಾಯ ಮತ್ತು ಸಂಸ್ಕೃತಿಯನ್ನು ಅಳವಡಿಸಿಕೊಂಡವು. ಈ ರಾಜರು ತಮ್ಮ ಆಡಳಿತವನ್ನು ಗಟ್ಟಿಗೊಳಿಸಲು ಇಸ್ಲಾಂ ಧರ್ಮವನ್ನು ಬಳಸಿಕೊಂಡ್ರು. ಇದರಿಂದ ಇಸ್ಲಾಂ ಧರ್ಮ ಮತ್ತಷ್ಟು ಜನಪ್ರಿಯವಾಯಿತು. ಇನ್ನು ಇಸ್ಲಾಂ ಧರ್ಮದ ಪ್ರಚಾರದಲ್ಲಿ ಸೂಫಿ ಸಂತರು ಮಹತ್ವದ ಪಾತ್ರ ವಹಿಸಿದ್ರು. ಇವರು ಸಂಗೀತ, ಕಾವ್ಯ ಮತ್ತು ಕತೆಗಳ ಮೂಲಕ ಇಸ್ಲಾಂ ಧರ್ಮವನ್ನು ಸ್ಥಳೀಯ ಜನರಿಗೆ ಅರ್ಥವಾಗುವಂತೆ ಮಾಡಿದ್ರು. ಈ ಸೂಫಿ ಸಂತರು ಸ್ಥಳೀಯ ಹಿಂದೂ ಮತ್ತು ಬೌದ್ಧ ಧರ್ಮದ ಸಂಸ್ಕೃತಿಗಳನ್ನು ಗೌರವಿಸಿದ್ರು. ಇವರು ಇಸ್ಲಾಂ ಧರ್ಮದ ತತ್ವಗಳನ್ನು ಸ್ಥಳೀಯ ಕಲೆ ಮತ್ತು ಸಂಸ್ಕೃತಿಗಳೊಂದಿಗೆ ಬೆರೆಸಿ ಬೋಧಿಸಿದ್ರು. ಈ ವಿಧಾನವು ಜನರಿಗೆ ಸುಲಭವಾಗಿ ಇಸ್ಲಾಂ ಧರ್ಮವನ್ನು ಸ್ವೀಕರಿಸಲು ಸಹಾಯ ಮಾಡ್ತು. ಹದಿನೈದನೇ ಶತಮಾನದ ವೇಳೆಗೆ ಇಂಡೋನೇಷ್ಯಾದ ಪ್ರಮುಖ ಹಿಂದೂ ಮತ್ತು ಬೌದ್ಧ ಸಾಮ್ರಾಜ್ಯಗಳು ದುರ್ಬಲಗೊಳ್ಳಲು ಪ್ರಾರಂಭಿಸಿದ್ವು. ಇದು ಇಸ್ಲಾಂ ಧರ್ಮದ ಪ್ರಸಾರಕ್ಕೆ ಅನುಕೂಲಕರವಾದ ವಾತಾವರಣವನ್ನು ಸೃಷ್ಟಿಸಿತು. ಇಸ್ಲಾಂ ಧರ್ಮವು ಹಿಂದೂ ಧರ್ಮದಲ್ಲಿದ್ದ ಜಾತಿ ವ್ಯವಸ್ಥೆಯಂತೆ ಯಾವುದೇ ಸಾಮಾಜಿಕ ತಾರತಮ್ಯವನ್ನು ಹೊಂದಿರಲಿಲ್ಲ. ಇದು ಸಾಮಾನ್ಯ ಜನರ ನಡುವೆ ಸಮಾನತೆಯನ್ನು ಪ್ರಸಾರ ಮಾಡ್ತು. ಇದರಿಂದಾಗಿ ಇಸ್ಲಾಂ ಧರ್ಮವು ಸಮಾಜದ ಕೆಳವರ್ಗದ ಜನರಿಗೆ ಹೆಚ್ಚು ಆಕರ್ಷಕವಾಗಿ ಕಾಣ್ತು. ಹೀಗೆ ಯಾವುದೇ ಬಲವಂತದ ಆಕ್ರಮಣ ಅಥವಾ ದೊಡ್ಡ ಯುದ್ಧಗಳಿಲ್ಲದೆ ಇಂಡೋನೇಷ್ಯಾದಲ್ಲಿ ಇಸ್ಲಾಂ ಧರ್ಮವು ಶಾಂತಿಯುತವಾಗಿ ವ್ಯಾಪಾರ, ರಾಜಕೀಯ ಮತ್ತು ಸಾಂಸ್ಕೃತಿಕ ವಿನಿಮಯದ ಮೂಲಕ ಪ್ರಬಲ ಧರ್ಮವಾಗಿ ಬೆಳೀತು. ಇದೇ ಕಾರಣಕ್ಕಾಗಿ ಇಂಡೋನೇಷ್ಯಾದ ಇಸ್ಲಾಂ ಸಂಸ್ಕೃತಿಯಲ್ಲಿ ಇಂದಿಗೂ ಹಿಂದೂ ಮತ್ತು ಬೌದ್ಧ ಧರ್ಮಗಳ ಪ್ರಭಾವವನ್ನು ಕಾಣಬಹುದು. ಇಂಡೋನೇಷ್ಯಾದಲ್ಲಿ ಇಸ್ಲಾಂ ಧರ್ಮದ ಆಗಮನದ ನಂತರ ಅಲ್ಲಿ ಹಿಂದೂ ಮತ್ತು ಬೌದ್ಧ ಧರ್ಮಗಳ ಅನುಯಾಯಿಗಳ ಸಂಖ್ಯೆ ಕಡಿಮೆಯಾಯಿತು. ಆದರೆ ಅವರು ಸಂಪೂರ್ಣವಾಗಿ ನಾಶವಾಗಲಿಲ್ಲ.
ಅವರಲ್ಲಿ ಹೆಚ್ಚಿನವರು ಇಸ್ಲಾಂ ಧರ್ಮಕ್ಕೆ ಮತಾಂತರಗೊಂಡರು. ಕೆಲವರು ತಮ್ಮ ನಂಬಿಕೆಗಳನ್ನು ಉಳಿಸಿಕೊಂಡು ಬೇರೆ ಪ್ರದೇಶಗಳಿಗೆ ವಲಸೆ ಹೋದರು ಅಥವಾ ಇಸ್ಲಾಂ ಸಂಸ್ಕೃತಿಯೊಂದಿಗೆ ತಮ್ಮ ನಂಬಿಕೆಗಳನ್ನು ಬೆರೆಸಿದರು. ಇಸ್ಲಾಂ ಧರ್ಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಮತಾಂತರಗೊಂಡರು. ಇದಕ್ಕೆ ಕೆಲವು ಕಾರಣಗಳು ಕೂಡ ಇದ್ವು. ಇವುಗಳಲ್ಲಿ ಇಸ್ಲಾಂ ಧರ್ಮವು ಸರಳ ಮತ್ತು ಸುಲಭವಾಗಿ ಅರ್ಥ ಮಾಡಿಕೊಳ್ಳುವ ತತ್ವಗಳನ್ನು ಹೊಂದಿತ್ತು. ಇಸ್ಲಾಂನಲ್ಲಿ ಜಾತಿ ವ್ಯವಸ್ಥೆ ಇರಲಿಲ್ಲ. ಹಿಂದೂ ಧರ್ಮದ ಜಾತಿ ವ್ಯವಸ್ಥೆಯಿಂದ ಬೇಸತ್ತ ಅನೇಕ ಕೆಳವರ್ಗದ ಜನರು ಇಸ್ಲಾಂಗೆ ಮತಾಂತರಗೊಂಡರು. ಇಸ್ಲಾಂ ಧರ್ಮವನ್ನು ಸ್ವೀಕರಿಸಿದ ರಾಜ ಮನೆತನಗಳು ತಮ್ಮ ಪ್ರಜೆಗಳ ಮೇಲೆ ಪ್ರಭಾವ ಬೀರಿದ್ರು. ಅಲ್ಲದೆ ವ್ಯಾಪಾರದಲ್ಲಿ ಮುಸ್ಲಿಮರ ಪ್ರಭಾವ ಹೆಚ್ಚಾಗಿದ್ದರಿಂದ ವ್ಯಾಪಾರ ವಲಯದಲ್ಲಿ ಯಶಸ್ಸನ್ನ ಗಳಿಸಲು ಅನೇಕರು ಮತಾಂತರಗೊಂಡರು. ಇನ್ನು ಇಂಡೋನೇಷ್ಯಾದ ಪ್ರಮುಖ ದ್ವೀಪಗಳಾದ ಜಾವಾ ಮತ್ತು ಸುಮಾತ್ರದಲ್ಲಿ ಇಸ್ಲಾಂ ಧರ್ಮ ಪ್ರಬಲವಾದಾಗ ಹಿಂದೂ ಮತ್ತು ಬೌದ್ಧ ಧರ್ಮಗಳನ್ನು ಪಾಲಿಸ್ತಾ ಇದ್ದ ಕೆಲವರು ಬಾಲಿ ದ್ವೀಪಕ್ಕೆ ವಲಸೆ ಹೋದರು. ಬಾಲಿ ದ್ವೀಪವು ಇಂಡೋನೇಷ್ಯಾದಿಂದ ದೂರವಿದ್ದು ಇಲ್ಲಿ ಇಸ್ಲಾಂ ಧರ್ಮದ ಪ್ರಭಾವ ಅಷ್ಟು ಬಲವಾಗಿ ಹರಡಿರಲಿಲ್ಲ. ಹೀಗಾಗಿ ಈ ಪ್ರದೇಶದ ಹಿಂದೂಗಳು ಮತ್ತು ಬೌದ್ಧರು ತಮ್ಮ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಪರಂಪರೆಯನ್ನ ಉಳಿಸಿಕೊಂಡ್ರು. ಇಂದಿಗೂ ಬಾಲಿ ದ್ವೀಪವು ಇಂಡೋನೇಷ್ಯಾದ ಏಕೈಕ ಹಿಂದೂ ಬಹುಸಂಖ್ಯಾತ ಪ್ರದೇಶವಾಗಿದೆ ಮತ್ತು ಇಲ್ಲಿ ಸಾಂಪ್ರದಾಯಿಕ ಹಿಂದೂ ಸಂಸ್ಕೃತಿ ಜೀವಂತವಾಗಿದೆ. ಇನ್ನು ಅನೇಕ ಹಿಂದೂ ಮತ್ತು ಬೌದ್ಧ ಧರ್ಮೀಯರು ಇಸ್ಲಾಂ ಧರ್ಮವನ್ನು ಸ್ವೀಕರಿಸಿದರೂ ಕೂಡ ಅವರು ತಮ್ಮ ಹಿಂದಿನ ಸಂಸ್ಕೃತಿ ಮತ್ತು ನಂಬಿಕೆಯನ್ನು ಸಂಪೂರ್ಣವಾಗಿ ಬಿಟ್ಟಿರಲಿಲ್ಲ. ಎಕ್ಸಾಂಪಲ್ಗೆ ಇಂದಿಗೂ ಇಂಡೋನೇಷ್ಯಾದ ಮುಸ್ಲಿಂ ಸಂಸ್ಕೃತಿಯಲ್ಲಿ ರಾಮಾಯಣ ಮತ್ತು ಮಹಾಭಾರತದ ಕತೆಗಳು, ಪಾತ್ರಗಳು ಮತ್ತು ಕಲೆಗಳ ಪ್ರಭಾವವನ್ನು ನಾವು ಕಾಣಬಹುದು. ಇಂಡೋನೇಷ್ಯಾದಲ್ಲಿ ಮುಸ್ಲಿಂ ಧರ್ಮವು ಶಾಂತಿಯುತವಾಗಿ ವ್ಯಾಪಾರ ಮತ್ತು ರಾಜಕೀಯ ಬದಲಾವಣೆಗಳ ಮೂಲಕ ಹರಡ್ತು. ಹಿಂದಿನ ಹಿಂದೂ ಮತ್ತು ಬೌದ್ಧ ಸಂಸ್ಕೃತಿಯ ಕುರುಹುಗಳು ಇಂದಿಗೂ ಆ ದೇಶದಲ್ಲಿ ಜೀವಂತವಾಗಿವೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks for watching.